ಹಾಯ್ ಎಲ್ಲರಿಗೂ ನಮಸ್ಕಾರ, ನಾನು ಸಿಂಧು. ಇವತ್ತಿನ ದಿನ ಮೀನು ಸಾಂಬಾರು ಮಾಡೋದು ಹೇಗೆ ನೋಡೋಣ ಬನ್ನಿ. ಮೊದಲಿಗೆ ಮೀನು, ಸಾಂಬಾರು ಸೊಪ್ಪು, ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ, ಅರಿಶಿಣ, ಚಕ್ಕೆ, ಲವಂಗ, ಕಾಯಿ ತುರಿ, ಟೊಮೆಟೊ, ಖಾರದ ಪುಡಿ, ಕಡಲೆ, ಸ್ವಲ್ಪ ಎಣ್ಣೆ, ಮೀನು, ಹುಣಸೆಹಣ್ಣು ನೆನೆಸಿರ್ಬೇಕು, ಅದ್ರ ರಸ ಮಾತ್ರ ಬೇಕು ನಮಗೆ ಸಾಂಬಾರಿಗೆ ಅಷ್ಟೇ. ಇದನ್ನೆಲ್ಲ ಒಂದು ಸಲ ಸಪ್ರೇಟಾಗಿ ರುಬ್ಬಿಟ್ಕೋಬೇಕು. ಸ್ವಲ್ಪ ನೀರು ಹಾಕಿ ರುಬ್ಬಿ ಇದನ್ನು ಸಪ್ರೇಟಾಗಿ ಇಟ್ಕೊಂಡಿರಬೇಕು. ಮತ್ತು ಕಾಯಿ ತುರಿ, ಕಡಲೆ, ಟೊಮೆಟೊ ಇಷ್ಟನ್ನು ಒಂದು ಸಲ ರುಬ್ಬಿ ಇದನ್ನು ಸಪ್ರೇಟ್ ಇಟ್ಕೋಬೇಕು. ನಮ್ಮ ಹಳ್ಳಿ ಕಡೆ ಮಾಡೋದು ಇದೇ ರೀತಿ. ಒಂದು ಸಲ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಇದು ಖಾರದ ಪುಡಿ ಹಂಗೆ ಪೌಡರ್ ಆ ಥರ ಹಾಕ್ಬಿಟ್ರೆ ಅದು ಸ್ವಲ್ಪ ಗಂಟಾಗ್ಬಿಡುತ್ತೆ. ಅದಕ್ಕೆ ಈ ಥರ ಲಿಕ್ ನೀರು ಹಾಕಿ ಸ್ವಲ್ಪ ಕಲಸಿಟ್ಕೊಂಡು ಆಮೇಲೆ ಅದನ್ನು ಸೇರಿಸ್ಕೋಬೇಕು. ಅದು ಸ್ವಲ್ಪ ಬಿಸಿ ಆಗಲಿ. ಬಿಸಿ ಆದಮೇಲೆ ಆಯಿಲ್ನ ಸೇರಿಸ್ಕೋಬೇಕು. ಎಣ್ಣೆ ಸ್ವಲ್ಪ ಬಿಸಿ ಆಗಲಿ. ಇವಾಗ ಈರುಳ್ಳಿ ಬೆಳ್ಳುಳ್ಳಿ ಎಲ್ಲ ಏನು ರುಬ್ಕೊಂಡಿದ್ದೋ ಅದನ್ನು ಸೇರಿಸ್ಕೊಳ್ಬೇಕು. ಅದನ್ನು ಹಾಕಿ ಸ್ವಲ್ಪ ಅದರಲ್ಲಿರುವಂತಹ ಹಸಿ ಸ್ಮೆಲ್ಲೆಲ್ಲ ಹೋಗಲಿ, ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಈಗ ಅದು ಫ್ರೈ ಆಗ್ತಾಯಿದೆ. ಇವಾಗ ಹುಣಸೆಹಣ್ಣು ನೆನೆ ಹಾಕಿದ್ದು ಅದ್ರ ರಸನ ಸೇರಿಸ್ಕೊಳ್ಬೇಕು. ರಸ ಮಾತ್ರ ಸೇರಿಸ್ಕೋಬೇಕು.
ಇದು ಸ್ವಲ್ಪ ಕುದಿ ಬರಬೇಕು. ಕುದಿ ಬರ್ತಾ ಇದೆ. ಈ ಟೈಮಲ್ಲಿ ಇದಕ್ಕೆ ಖಾರದ ಪುಡಿ ಕಲಸಿಟ್ಕೊಂಡಿದ್ವಲ್ಲ ಅದನ್ನು ಸೇರಿಸ್ಕೊಳ್ಬೇಕು. ಇದು ಸ್ವಲ್ಪ ಕುದಿ ಬರಬೇಕು. ಇದು ಕೂಡ ಕುದಿ ಬರ್ತಾ ಇದೆ. ಇವಾಗ ನಾವೇನು ಕಾಯಿ, ಕಡಲೆ, ಟೊಮೆಟೊ ಎಲ್ಲ ರುಬ್ಕೊಂಡಿದ್ವಲ್ಲ ಅದನ್ನು ಸೇರಿಸ್ಕೊಳ್ಬೇಕು. ನಿಮಗೆ ಸಾಂಬಾರು ಎಷ್ಟು ಬೇಕೋ ಅದರ ಅಳತೆ ಮೇಲೆ ಕಾಯಿನ ಹಾಕ್ಕೊಳ್ಳಿ. ಕಾಯಿ ಜಾಸ್ತಿ ಹಾಕಿದ್ರೆ ಟೇಸ್ಟ್ ಸ್ವಲ್ಪ ಕಮ್ಮಿ ಆಗಿಬಿಡುತ್ತೆ, ಗಟ್ಟಿ ಆದರೆ ಅಷ್ಟು ಚೆನ್ನಾಗಿರಲ್ಲ. ನೀರು ಹಾಕ್ಕೊಳ್ಳಿ, ನಿಮ್ಗೆ ಸಾಂಬಾರು ಯಾವ ಹದಕ್ಕೆ ಬೇಕೋ ಆ ಹದಕ್ಕೆ ಮಾಡ್ಕೊಳ್ಳಿ ಸಾಂಬಾರನ್ನ. ನನಗೆ ಸ್ವಲ್ಪ ಸಾಂಬಾರು ಜಾಸ್ತಿ ಬೇಕು, ಹಂಗಾಗಿ ನಾನು ಸಾಂಬಾರು ಜಾಸ್ತಿ ಮಾಡ್ಕೋತಾ ಇದ್ದೀನಿ. ಕುದೀತಾ ಇದೆ. ನಿಮಗೆ ರುಚಿಗೆ ಎಷ್ಟು ಇವಾಗಲೇ ಬೇಯಿಸ್ಕೋಬೇಕು ಸಾಂಬಾರನ್ನ ನೀಟಾಗಿ, ಯಾಕಂದರೆ ಮೀನು ಹಾಕಿದ್ಮೇಲೆ ಜಾಸ್ತಿ ಬೇಯಿಸೋಂಗಿರೋದಿಲ್ಲ. ಜಾಸ್ತಿ ಬೇಯಿಸಿದ್ರೆ ಮೀನೆಲ್ಲ ಕಲಸೋಗ್ಬಿಡುತ್ತೆ. ಹಂಗಾಗಿ ಸಾಂಬಾರು ಇವಾಗಲೇ ಬೇಯಿಸ್ಬಿಟ್ಟು ಆಮೇಲೆ ಮೀನು ಹಾಕಿ ಒಂದೆರಡು ಕುದಿ ಕುದಿಸಿದ್ರೆ ಸಾಂಬಾರು ರೆಡಿ.
ಇವಾಗ ಮೀನು ಸೇರಿಸ್ತಾ ಇದ್ದೀನಲ್ಲ, ಈ ಥರ ಒಂದೊಂದೇ ಸೇರಿಸ್ಕೊಂಡು ಮೀನು ಹಾಕಾಗಿದೆ. ಇವಾಗ ಒಂದು ಕುದಿ ಎರಡು ಕುದಿ ಕುದಿಸ್ಬೇಕಷ್ಟೇ. ಜಾಸ್ತಿ ಬೇಯಿಸ್ಬಿಟ್ರೆ ಆಮೇಲೆ ಕಲಸೋಗ್ಬಿಡುತ್ತೆ ಮೀನೆಲ್ಲ, ಮತ್ತು ಸೌಟಲ್ಲೆಲ್ಲ ತಿರುವಂಗಿಲ್ಲ. ಒಂದು ಅನ್ನದ ಕೈ ಅಂತ ಏನು ಹೇಳ್ತೀವಿ ಅದರಲ್ಲಿ ಒಂದು ಸಲ ಹಿಂಗೆ ತಿರುಗಿಸ್ಬೇಕಷ್ಟೇ, ಮೀನು ಸಾಂಬಾರೆಲ್ಲ ಮಿಕ್ಸ್ ಆಗಲಿ ನೀಟಾಗಿ ಅಂತ. ಇವಾಗ ಕುದೀತಾ ಇದೆ ಸಾಂಬಾರು, ಆಲ್ಮೋಸ್ಟ್ ಆಯಿತು. ಸೌಟು ಹಾಕ್ಬಾರ್ದು, ಅನ್ನದ ಕೈಲೇ ತಿರ್ಗಿಸ್ಕೋಬೇಕು. ಸಾಂಬಾರು ರೆಡಿ ಆಯಿತು, ಮೀನು ಸಾಂಬಾರು. ನೀವು ಒಂದು ಸಲ ಟ್ರೈ ಮಾಡಿ.